ಯವ್ವ, ಹೆಂಗ ಅಣ್ಣನ ಜೀವನ ಸರಿ ಮಾಡ್ಬೇಕನ್ನೋದಿಲ್ಲ ನಿಂಗೆ. ಇನ್ನ ಎಷ್ಟು ಕುಲ್ಗೆಡ್ಸಕತ್ತಿ ಅಂತ ಯೋಚನೆ ಮಾಡ್ತೀಯಲ್ಲ. ನಾನೇನು ಮಾಡೇನಿ? ಇಲ್ಲಿ ನೋಡಿ, ಇಲ್ಲಿ ಚಾಪಿ ಮೇಲೆ ಕುಂತಿರೋ ನಮ್ಮ ಬಾಳೆ. ಆಕಿ ನೋಡಿದ್ರೆ ನಿಮ್ಮ ಅತ್ತಿಗೆ ಏನಾಗ್ಬಾರ್ದ ಅನ್ನಂಗೆ ಆಕಿ ಹಂಗೆ ಮಾಡ್ಕೊ ಕೂತಾಳ. ಹಿಂಗ ಇರ್ಬೇಕನ? ಸುಮ್ಮನೆ ಇರು. ಅವನ ಹಾದಿ ತಪ್ಪಕ್ಕಿಂತ ಮುಂಚೆ ಬಗಾನ ಏನಾರ ಕುಡಿ ಗಿಡಿ ಚಟ ಅದು ಇದು ಕಲ್ತು ಹಾಳಾಗಿ ಹೋದ್ನಂದ್ರೆ ಏನು ಮಾಡ್ತಿ? ಅದ್ರ ಬದ್ಲಿ ಅದೇ ಮದುವೆ ಮಾಡ್ಕೊಂಡಂದ್ರೆ ಚಂದಾಗ್ಯಾರ ಇರ್ತಾನ ಜೀವನದಾಗ. ಅದಕ್ಕೆ ಏನು ನೀನು ಸ್ವಲ್ಪ ಬಾಯಿ ಮುಚ್ಕೊಂಡಿರು. ಒಂದು ಒಳ್ಳೆ ಹುಡುಗಿ ಸಿಕ್ಕತ್ತಿದ ಕೆಳಗೆ. ಆ ಹುಡುಗಿನ ಹೆಂಗಾರ ಮಾಡಿ ನನ್ನ ಮಗ್ಗ ತಂದು ಜೋಡ್ ಹಾಕಿದೆ. ಇವ್ ನಾಲ್ಕು ಮನೆ ಓನರ್ ನಾನೇ. ಕೋಟ್ಯಾಧೀಶ್ವರಿ ಆಗೋಕ್ಕಿದಿ, ಕೋಟ್ಯಾಧೀಶ್ವರಿ. ಸ್ವಲ್ಪರ ನ್ಯಾಯ ನೀತಿ ಬೇಡನವ? ಲೇ ಲೇ ಕಬ್ರಿಗೇಡಿ, ಇದು ಎಂತ ಯುಗ ಗೊತ್ತನ? ನ್ಯಾಯ ನೀತಿ ಅನ್ಕೊಂತ ಕುಂದ್ರು ಯುಗ ಅಲ್ಲಿದು. ದೇವ್ರೇನಾರ ಪ್ರತ್ಯಕ್ಷ ಆದ್ರ ಕೈ ಮುಗಿದು ವರ ಕೇಳಲ್ಲ, ಪಟಕ್ಕಂತೆ ಜೋಬ್ನಾಗಿರೋ ಮೊಬೈಲ್ ತೆಗೆದು ವಿಡಿಯೋ ಮಾಡಕ್ ನಿಂದಿರ್ತಾರ ಗೊತ್ತನ? ಅಂತ ಕಾಲ ಇದು. ಅಂತ ಕಾಲದಾಗ ಅಟ್ಟ ಸ್ಪೀಡ್ ಆಗಿರ್ಬೇಕು. ನಾವೇನಾರ ಅಗದಿ ಸ್ಲೋ ಆಗಿಬಿಟ್ವಿ ಅಂದ್ರೆ ನಮ್ಮನ್ನ ಸಾಯಿಸಿ ಬಿಡ್ತಾರ. ನಿಂಗೇನು ಗೊತ್ತು? ಈಗ ಆಕಿ ಬಿಟ್ಕೊಟ್ಟು ಕುಂತಾಳಿಲ್ಲ, ಯಾ ಧೈರ್ಯದ ಮೇಲೆ ಬಿಟ್ಕೊಟ್ಟು ಕುಂತ್ಲ? ಆಸ್ತಿ ಐತಿ, ಅವರಪ್ಪ ಬೆನ್ನಾಗದಾನ, ರೊಕ್ಕ ಐತಿ, ಮನಿ ಐತಿ ಅನ್ನೋ ಧೈರ್ಯಕ್ಕೆ ಆಕಿ ಬಿಟ್ಕೊಟ್ಟು ಕುಂತಿರೋದು ನನ್ನ ಮಗನ್ನ. ಅದೇ ಬಡವ್ರ ಮನ್ಯಾಗಿನ ಕನ್ಯೆ ಆಗಿತ್ತಂದ್ರ ಹೇಳ್ದಂಗೆ ಕೇಳ್ಕೊಂಡು ಬಿದ್ದಿರ್ತಿದ್ಲ. ಈಗ ಅದೇ ಆಸ್ತಿ ರೊಕ್ಕ ನಮ್ಮ ಕಡೆ ಐತಂದ್ರ ನಾವ್ ಯಾಕೆ ಕೈ ಮುಗಿಬೇಕು? ಹೌದಿಲ್ಲ? ಯಾ ಸ್ವಂತವಾಗ್ಯಾರ ಬರ್ಲಿ, ಹಂಗಾನಾರ ಬರ್ಲಿ, ರೆಡಿಮೇಡ್ ಆಸ್ತಿ ನಂದು. ಅದಕ್ಕೆ ಬಂದ್ಬಿಡ್ತಂದ್ರ ಈ ನಾಲ್ಕು ಮನಿ ಓನರ್ ನಾನು, ಫುಲ್ ಬಾಡಿಗೆ ಎಲ್ಲ ನನ್ನ ಕೈಯಾಗ. ಈಕೆದಾಳಲ್ಲ ಮನಿ ಓನರ್, ಆಕಿನಕ್ಕಿ ಗಂಡನ್ ಬಿಟ್ಟಾಳ. ಇದು ನನ್ನ ಕುಲ್ಗೆಡ್ಸ ಸಿಗತ್ತೆ. ಊರ್ ಮೂದೇವಿ ಒಂದು ಬಳ್ಳೊಳ್ಳಿ ಕೊಟ್ಟಂಗಿಲ್ಲ, ದಿಗಿ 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 ಮ್ಯಾಗ ಓಡಿ ಬರ್ತಾಳ. ಈಗ ನೀ ಬಂದಿದ್ ವಿಚಾರ ಗೊತ್ತಿಲ್ಲ, ಗೊತ್ತಾದ್ರೂ ಬಂದ್ರ ಬರ್ತಿದ್ಲೇ. ಬಂದ್ಲ. ಯಾರು ಇವ್ರೆ? ಈಗ ನೆಂದೋರ್ ಮಂದಾಗ ಅಂತೇಳಿ 100 ವರ್ಷ ಆಯಸ್ ನೋಡ್ರಿ ನಿಮ್ಗೆ. ದೌಡ್ ಸಾಯಲ್ ಬಿಡು ನೀವು. ಇದ್ ಬಿದ್ದರ್ನೆಲ್ಲ ಮಣ್ಣು ಕೊಟ್ಟೆ ಸಾಯೋದು. ಏನಂದ್ರಿ? ದೌಡ್ ಸಾಯಲ್ಲ, ನಿಮ್ಮನ್ನ ನಾವು ಸತ್ ಮೇಲೆ ನೀವು ಸಾಯೋದು. ಯಾಕಂದ್ರೆ 100 ವರ್ಷ ಆಯಸ್ ನಿಮ್ಗೆ. ಈಗ ನೆನ್ಸಿದೆ ಓನರು, ಮನೆಗೆ ಯಾರ ಅತಿಥಿಗಳು ಬಂದ್ರೆ ಸೇರಲ್ವಾ? ಬಂದ್ರು ಒಂದು ವಸ್ತಿ ಇರಂಗಿಲ್ಲ. ಯಾಕಂದ್ರೆ ತಾಯಿ ಮಗ ಇಬ್ಬರೇ ಇರ್ತೇವೆ ಅಂದಿದ್ದಕ್ಕೆ ಬಾಡಿಗೆ ಒಳಗೆ 100 ರೂಪಾಯಿ ಕಡಿಮೆ ಮಾಡ್ಯಾಳವ ಬಾಡಿಗೆ. ಹಂಗೆ ಯಾರ ಬಂದ್ರೆ ಅಷ್ಟೇ ಮಾತಾಡ್ಕೊಂಡು ಹೋಗ್ಬಿಡ್ಬೇಕು, ವಸ್ತಿ ಗಿಸ್ತಿ ಇರಂಗಿಲ್ಲ ಅಂತ ಅದನ್ನೇ ಹೇಳತ್ತಿದ್ದೆ. ಕಂಡೀಷನ್ ನೆನಪೈತಲ್ಲ? ಹಾಂ, ಅಂದಂಗೆ ನಿಮ್ಮ ಮಗಳ ಆರಾಮದಾಳ? ಕಾಲೇಜಿಗೆ ಹೋಗ್ಯಾಳ, ಮನೆಗದಾಳ? ಆಕಿ ಕಾಲೇಜಿಗೆ ಹೋಗ್ಯಾಳ, ಮನ್ಯಾಗಿಲ್ಲ. ಅಂದಂಗೆ ಆಕಿ ಎದಕ್ ಬೇಕು? ಇಲ್ಲ ಇಲ್ಲ, ಅದು ನಿನ್ನೆ ಟಮಾಟೆ ಇಸ್ಕೊಳ್ರಾಕ್ ಬಂದಿದ್ಲಲ್ಲ, ಅವಾಗ ಮಕ ನೋಡಿದ್ನಲ್ಲ, ಹಂಗೆ ಕೇಳಿದೆ ಅಷ್ಟೇ. ಹುಡುಗಿ ಅಡ್ಡಿ ಇಲ್ಲ, ಭಾಳ ಚಂದ ಐತಿ. ಯಾವ್ದಾರ ಮನಿ ಹಳೆಯನ್ನ ಹುಡುಕಿ ಬಿಡ್ರಲ್ಲ. ನಾನು ಅದೇ ವಿಚಾರ ಮಾಡತ್ತೀನಿ, ಮನಿ ಹಳೆಯ ಚಲೋದವ ಸಿಗಬೇಕಲ್ಲ. ಹೇಳ್ರಿ ನೋಡೋಣ. ಅಯ್ಯೋ ಸಿಗ್ತಾರಪ್ಪ, ಯಾಕೆ ಸಿಗಂಗಿಲ್ಲ? ನಿಮ್ಗೇನು ಕಡಿಮೆ ಐತಿ? ಮನಿ ಹಳೆ ಬೇಕಂದ್ರೆ ಸಿಗ್ತಾರ ಬಿಡ್ರಿ, ಅದಕ್ಕೇನಿಲ್ಲ. ನೋಡ್ರಿ, ವಿಚಾರ ಮಾಡ್ರಿ. ನೀವು ಹ್ಞೂ ಅಂದ್ರೆ ಬೇಕಾರೆ ನಾನೇ ಹುಡುಕ್ ಕೊಡ್ತೀನಂತ ನನ್ನ ಮಗನಂತವನ್ನೇ ಹುಡುಗನ. ನನ್ನ ಮಗ ಅದನಲ್ಲ, ನನ್ನ ಮಗನಂತವನ್ನೇ ಹುಡುಗನ ಹುಡುಕ್ತೀನಿ. ಹಾಂ, ನೀವು ಬೇಕಾದಂಗೆ ಓದ್ಯಾನ, ಬರ್ದಾನ, ಶಾಣೆ ಅದಾನ, ಒಳ್ಳೆ ಓದಾನ ನನ್ನ ಮಗ ಅಂಥವನೇ ಬೇಕಲ್ಲ ನಿಮ್ಗೆ. ಹುಡುಗ ನಡೀತೈತಲ್ಲ? ಹ್ಞೂ ಹ್ಞೂ ನಡೀತೈತಿ ನಡೀತೈತಿ.
ಅಂದಂಗೆ ನಿಮ್ಮ ಮಗ್ಗ ಇನ್ನು ಮದ್ವಿದು ಯಾವ ಆಫರ್ ಬಂದಿಲ್ಲ? ಎಲ್ಲಿ ಆಫರ್ ಪಾಪರ್ ಕುಂತೇವೆ ನಾವು. ಆಫರ್ ಇನ್ನೂ ಯಾವ ಬಂದಿಲ್ಲ. ಬಂದು ಅಂದ್ರೆ ಪಟ್ಟನ್ ಮದ್ವೆ ಮಾಡ್ಬೇಕು ಈ ವರ್ಷ ನನ್ನ ಮಗಂದ. ಚಲೋ ಹುಡುಗಿ ಯಾವ್ದಾರ ಸಿಗ್ತತನ ನೋಡ್ಬೇಕಂತ ಅದೇನು ನಾನು. ಹಾಂ ಹಾಂ, ನೋಡ್ರಿ ನೋಡ್ರಿ, ಚಲೋ ಹುಡುಗಿನ ನೋಡಿ ಮದ್ವೆ ಮಾಡ್ರಿ. ಹುಡುಗ ಭಾಳ ದಿನ ವಯಸ್ಸಿಗೆ ಬಂದು ಗಂಡು ಮಕ್ಕಳು ಹಂಗೆ ಬಿಡಬಾರ್ದು. ಯಾವಕಿನಾರ ಮತ್ತೆ ಮದ್ವೆ ಮಾಡ್ಕೊಂಡು ಲವ್ you ಅಂತೇಳಿ ತೊಡಸ್ಕೊಂಬಂದಿಂದಾರ ಮನೆಗೆ. ದೌಡ್ ದೌಡ್ ಮದ್ವೆ ಮಾಡ್ರಿ. ಹ್ಞೂ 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 ಹ್ಞೂ, ನೀವು ಅಷ್ಟೇ ಹುಡುಗಿ ಕಡೆ ಲಕ್ಷ್ಯ ಕೊಡ್ರಿ, ಪಟ್ಟ ದೌಡ್ ಅಂತ ಮದ್ವೆ ಮಾಡಿಬಿಡ್ರಿ. ಯಾಕಂದ್ರೆ ನನ್ನ ಮಗ ಲವ್ ಗಿವ್ ಮಾಡವಲ್ಲ. ಅಪ್ಪ ಅವ ತೋರ್ಸಿದ ಅಪ್ಪ ಇಲ್ಲ ಬಿಡ್ರಿ, ಅವು ತೋರ್ಸಿದ ಹುಡುಗನ್ನೇ ಮದ್ವೆ ಅಕ್ಕನ. ನನ್ನ ಮಗನಂತವನ್ನೇ ಮದ್ವೆ ಮಾಡ್ಕೊಂಬಂದ್ಲು ಚಲೋ. ಯಾವಾರ ಪುಂಡ್ ಪೋಖ್ರಿಗಳ್ನ ಮಾಡ್ಕೊಂಬಂದ್ಲಂದ್ರೆ ಏನು ಮಾಡ್ತೀರಿ? ನನ್ನ ಮಗ್ಗು ಕನ್ಯೆ ಹುಡ್ಕ್ಯಾಡತ್ತೀನಿ, ಯಾವ್ದಾರ ಚಲೋ ಕನ್ಯೆ ಒಬ್ಬಾಕಿ ಮಗಳಿದ್ದಕ್ಕಿ ನೋಡ್ರಿ. ಯಾವಾರ ಚಲೋ ಇದ್ರೆ ಬೇಕಾರೆ ಆಸ್ತಿ ಪಾಸ್ತಿ ಇತ್ತಪ್ಪ ಅಂದ್ರೆ ಅಡ್ಡಿ ಇಲ್ಲ. ಆ ಮನಿ ಹಳೆಯನ್ ಮಾಡಿ ಕಳಿಸ್ತೇನೆ, ನಂಗೇನು ಬೇಜಾರಿಲ್ಲ. ಎತ್ತಾಗ ಅವ್ರು ಚಲೋ ಇದ್ರೆ ಅಷ್ಟೇ ಸಾಕು. ಒಂದು ಯಾವ್ದಾರ ಕನ್ಯೆ ಇದ್ರೆ ಒಂಚೂರು ನೋಡ್ರಿ ನನ್ನ ಮಗ್ಗ. ಹಾಂ ಹಾಂ, ಆಯ್ತು ಹೇಳ್ತೇನೆ ತಗೋರಿ. ಇವತ್ತು ಸಂಜೆಗೆ 4 ಗಂಟೆಗೆ ನಾಳೆ ಬಿಡ್ತಾರಂತೆ, ಮೆಸೇಜ್ ಬಂದಿತ್ತು. ನೀರು ದೌಡ್ ಅರ್ಧ ತಾಸೇ ತುಂಬ್ಕೊರಿ, ಭಾಳ ಹೊತ್ತು ನಾ ಬಿಡಂಗಿಲ್ಲ. ಮತ್ತೆ ಅದಾದ್ಮೇಲೆ ನಾನು ತುಂಬ್ಕೊಂಡು ನಾನು ಟಾಕೆಗೆ ಬಿಡ್ಬೇಕು ನೀರನ್ನ. ಮತ್ತೆ ಯಾಕಂದ್ರೆ ಮತ್ತೆ ನೀರು ಬರೋ ಮಟ್ಟ ಅವು ಏರ್ಸ್ಕೊಳಕ್ಕಾಗಬೇಕಲ್ಲ, ನೀರು ಜಾಸ್ತಿ ಖರ್ಚು ಮಾಡಕ್ಕೆ ಹೋಗ್ಬೇಡ್ರಿ. ಇಲ್ಲ ಇಲ್ಲ ಇಲ್ಲ, ನೋಡು ಆಕಿನ ಬೇಕಾದ್ರೆ ಹೊಳ್ಳಿ ಬಂದ್ರು ಬಂದ್ಲ. ನನ್ನ ಮಗಳಿಗೆ ನಿಮ್ಮ ಮಗ್ಗ ಮದುವೆ ಮಾಡೋಣ ಅಂತೇಳಿ ಹೆಂಗೈತೆ ನನ್ನ ಐಡಿಯಾ. ಅಯ್ಯೋ ದೇವ್ರೇ, ನಿನಗೆ ಹೇಳ್ತಾ ಇದೀನಲ್ಲ, ನನಗೆ ಬುದ್ಧಿಲ್ಲ ಯವ್ವ. ಕರೆನ ಇದನ್ನ ಎಲ್ಲಿಗೆ ಒಯ್ದಸ್ತೀಯ ಗೊತ್ತಿಲ್ಲ. ಆ ಹುಡುಗಿ ನೋಡ್ದ್ನಾಳ ನಿನ್ನೆ ಬೆರಕಿದ್ದಂಗೆ ಐತಿ, ಇನ್ನು ನಮ್ಮ ಅತ್ತಿಗೆಮ್ಮನೆ ಚಲೋ ಇದ್ದಂಗೆ ಅದಾಳ. ಯವ್ವ ನಾ ಹೇಳ, ನೀ ಸುಮ್ಮನೆ ಎಲ್ಲಾರ ಒಂದು ಅಡ್ಗೆ ಮಾಡ್ಕೊಂಡಿರವ. ಅವರಿಬ್ರು ಗಂಡ ಹೆಂಡತಿ ಅಣ್ಣ ಹೋಗಿ ಮಾತಾಡಿದ್ರೆ ಅತ್ತಿಗೆಮ್ಮ ಹ್ಞೂ ಅಂತ ಒಪ್ಕೊಂಡ್ರು ಒಪ್ಕೊಂತಾಳೆ ಏನ. ಅವ್ರಿಬ್ಬರನ್ನೇ ಸಪ್ರೇಟಾಗಿ ಬಿಟ್ಬಿಡು ಅಂತೀನಿ ನಾನು. ನನ್ನ ಮಗನ್ ಬಿಟ್ಟು ನಾನು ಯಾಕಿರ್ಲೆ? ನೀನು ನಿನ್ನ ಗಂಡಗೆ ಹೇಳಂಗಾರ ನಿಮ್ಮ ಅವ್ವನ್ ಬಿಟ್ಟು ಬಾ ಅಂತೇಳಿ ಬರ್ತಾನ. ನಮ್ಮ ಅತ್ತಿ ಏನು ಮಾಡ್ಯಾಳವ ಬಿಟ್ಟು ಬಾ ಅಂತ ನಾ ಹೇಳಕ? ಮತ್ ನಾ ಏನು ಹೇಳೇನಿ? ಆಹಾ, ಇದ್ರ ಮಗಳು ನಿನ್ನಂತಕ್ಕಿರ್ಬೇಕು, ತವ್ರ ಮನಿ ಚಂದ ಇರ್ಲಿ ಅಂತ ಬೈಸೋದ್ ಬಿಟ್ಟು ಅವ್ವ ಅಣ್ಣ ದೂರ ದೂರ ಆಗ್ಲಿ, ಅವ್ವ ಅಬೆಪಾರಿಗತೆ ಇರ್ಲಿ, ಅಣ್ಣ ತಾವೋಗಿ ಹೆಂಡತಿ ಬಾಲ ಹಿಡ್ಕೊಂಡು ಕುಂದಿರ್ಲಿ ಅಂತ ಆಸೆ ಪಡಕತ್ತಿ ಏನ? ಚಲೋ ಅದಿ ಬಿಡ ನೀನ. ಇಂಥವ ವಿಚಾರ ಮಾಡು. ಹೆಂಗಾತ್ರಿ ವ್ಯಾಪಾರ? ಚಲೋ ಆತನ? ಯವ್ವಾ ದೇವ್ರೇ, ನೀವು ಮನಿಗೆ ಯಾವಾಗ ಬರ್ತೀರಿ, ಎಷ್ಟು ವ್ಯಾಪಾರ ಆತಂತ ಹೇಳ್ತೀರಿ ಅನ್ನೋದ ಕಾಯಕತ್ತಿದ್ದೆ ನಾನು. ಎಷ್ಟು ಹೆಂಗಾತ ವ್ಯಾಪಾರ, ಚಲೋ ಆತನ? ನೋಡ್ರಿ, ಗಿರಾಕಿಗಳು ಕೂಡ ನಕ್ಕೊಂತ ಮಾತಾಡ್ರಿ ಮತ್ತೆ. ಅವ್ರ ಮಕ್ಳು ಕರ್ಕೊಂಬಂದ್ ಬಿಡು ಹೊತ್ನ್ಯಾಗ ಶಟರ್ ಬಿಡ್ರು ಮಾಡೋದು, ಕೌ ಮಾಡೋದು, ರೊಕ್ಕ ಯಾಕೆ ಸಿಕ್ತಂತೇಳಿ ಮತ್ತೆ ಹಳೆ ಚಾಳಿ ಚಾಳಿ ಶುರು ಮಾಡಬೇಡ್ರಿ. ಏನ ಎಲ್ಲಿ ಹೋಗಿಲ್ಲ ಹೋದಿಲ್ಲ?
ಇಲ್ಲ ಮಾರಾಯ, ಎಲ್ಲಿ ಹೋಗಿಲ್ಲ. ವ್ಯಾಪಾರ ಏನಂತ ಭರ್ಜರಿ ಏನಾಗಿಲ್ಲ. ವ್ಯಾಪಾರ ತಕ್ಕ ಮಟ್ಟಿಗೆ ಅಂತಂದ್ರು ಎಷ್ಟು ಒಂದು 500 ರೂಪಾಯಿ ವ್ಯಾಪಾರ ಆಗೈತಿ.
ಅಯ್ಯೋ ನಿಮ್ಮ, ನೀವು ವ್ಯಾಪಾರ ತಕ್ಕಮಟ್ಟಿಗೆ ಆಗೇ ಇಲ್ಲ ಅಂದಿದ್ ನೋಡಿ ನಾನು ಎದಿನ ದಸಕ್ಕಂದಿತ್ತಲ್ರಿ ನಂದು. ಅಲ್ರಿ 500 ರೂಪಾಯಿ ಏನು ಕಡಿಮೆ ಆತನ್ರಿ ನಿಮ್ಗೆ? 500 ರೂಪಾಯಿ ವ್ಯಾಪಾರ, ಯಪ್ಪ ಯಪ್ಪ ಯಪ್ಪ. ಯಾರು ಮನ್ಯಾಗ ಕೂತಿದ್ರು ನಿಮ್ಗೆ 500 ರೂಪಾಯಿ ಕೊಡಕ್ ಬರ್ತಿದ್ರನ? ಆ ಕೊಡಕ್ ಬರ್ತಿದ್ರ? ಅಯ್ಯೋ ದೇವ್ರೆ, 500 ರೂಪಾಯಿ ಅಂದ್ರೆ ಏನು ಕಡಿಮೆ ಆತನ್ರಿ? ಇಷ್ಟರ ಆತಲ್ಲಪ್ಪ ದೇವ್ರೆ ಅಂತೇಳಿ ದೇವ್ರಿಗೆ ಕೈ ಮುಗಿಯೋದ್ ಬಿಟ್ಟು ಬಂದ ತಕ್ಷಣ ಅದನ್ನು ಬಿಟ್ಟು ಅಂತ ಏನಿಲ್ಲ ಅಂತಿರಲ್ಲ, ನಿಮಗೆ ಇನ್ನೆಷ್ಟು ಕೊಟ್ರೆ ಸಾಲ್ತತ್ ಹೇಳ್ರಿ. ಅಯ್ಯೋ ಅಯ್ಯೋ ದೇವ್ರೇ, ಹೋಲ್ ನಿಮ್ ಕೊಟ್ಟು ಮಾತೇನ? ಕೊಡ್ರಿ ರೊಕ್ಕ ಕೊಡ್ರಿ. ಐ ಕಾರು ಕಾರು ಅವ ಕಾರು, ವಾ ಕಾರು ಮಸ್ತೈತಿ. I jeep ಗಾಡಿ ಅವ್ವ, ನನ್ ಕಡೆ ನನಗ್ ತಂದಿರ ಇದನ್ ಜೀಪ್ ಗಾಡಿನ. ಬೆಳಗ್ಗೆ ಸಾಲಿಗೆ ಹೋಗ್ಬೇಕಾರೆ ಇದ್ದಿದ್ದಿಲ್ಲ. ಅವ ಅವ ಅವ, ನಾನು ಇದ್ರಾಗ ಸಾಲಿಗೆ ಹೋಗ್ತೇನವ. ಏ ನಿನಗಲ್ಲಪ್ಪ, ಸುಮ್ನಿರ. ಮತ್ ಯಾರಿಗೆ? ನಂಗೂ ಬೇಕಿದ ಅಷ್ಟೇ. ಅಪ್ಪ ಜೀಪ್ ಗಾಡಿ ಮಸ್ತ್ ಐತಿ. ಅಪ್ಪ ಅಪ್ಪ, ನಾನು ನಾಲ್ಕು ರೌಂಡ್ ಹೋಗ್ಬರ್ತೇನೆ. ನೀ ತಂದೇನಪ್ಪ? ಎಷ್ಟು ಇದಕ್ಕ? 10,000 ರೂಪಾಯಿ ಅಪ್ಪು. ಆ ನಮ್ ದೋಸ್ತರ ಕಡೆ ಯಾರ ಕಡೆನೂ ಇಲ್ಲ ಇಂಥ ಗಾಡಿ. ಯವ್ವ, ಈ ಗಾಡಿ ನೋಡಿದ್ರೆ ಎಲ್ಲರೂ ಹವ್ವ ಆಡ್ತಾರ ನೋಡ್ಬೇವ. ಗಾಡಿ ನೋಡಿದ್ರೆ ಎಲ್ಲರೂ ಏನ್ಲೇ ತಮಣಿ ನಿನ್ ಕಡೆ ಇಂಥ ಗಾಡಿ ಅಂತಾರ. ಯವ್ವ, ನಾ ಒಂದ್ ರೌಂಡ್ ಹೋಗ್ಬರ್ತೇನೆ, ಎಲ್ಲರಿಗೂ ತೋರಿಸ್ತೇನೆ, ಯಾರನ್ನೂ ಹಚ್ಚಂಗಿಲ್ಲ ಇದ್ರಾಗ. ನಾನೊಬ್ಬವನೇ ಬೌ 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 ಅಂತ ರೌಂಡ್ ಹೊಡಿತೀನಿ. ಏನ ಬೌ ಬೌ ಅಂತ ಗಾಡಿ ಹೊಡಿತೀಯ ಅಪ್ಪು? ಇದು ಅಪ್ಪ ದುಡಿಯಾಕಂತೇಳಿ ತಂದಿರೋದಪ್ಪ. ಅದೇ ಮಠದ ಮುಂದೆ ರೌಂಡ್ ಹೊಡಿಸ್ತಿರ್ತಿದ್ರಲ್ಲ ನೀವು ಹೋದಾಗ ಒಂದ್ ಎರಡ್ ಸಲ ಆಡಿಸ್ತೇವ ಅಂದಾಗ ರೊಕ್ಕ ಬೇಡಪ್ಪ 50 ರೂಪಾಯಿ ಅಂತೇಳಿ ಆಡಿಸ್ಲಂಗ್ ಕರ್ಕೊಂಬಂದಿದ್ದೆ ನೋಡ. ಹಂಗ ಅಪ್ಪ ಇದನ್ನ ತಗೊಂಡ್ ಹೋಕೇತಿ ಗಾಡಿ ಆಡ್ಸಕಲ್ಲೇ. ಹಾ ಏನ ಸುಮ್ನಿರಪ್ಪ, ಬೇಡ ಹಂಗೆಲ್ಲ ಬೇಕಂತ ಹಠ ಹಿಡಿಬಾರ್ದು ಮಗನ. ಬೇಕಾದ್ರೆ ಈಗ ಅಪ್ಪನ ಇಲ್ಲೇ ಮನೆ ಬಕ್ಕಲ್ಲಾಗ ಎರಡು ರೌಂಡ್ ಹೊಡಿಸ್ತದ ತಗೋ ಇದನ್ನ ತಗೊಂಡೇನ. ಯಾರಿಗೆ ಕೊಡಂಗಿಲ್ಲ, ನೀವು ಇನ್ನೊಂದು ತಗೋರಿ. ಅವ್ವ ನಂಗೆ ಇದು ಬೇಕವ್ವ, ಬ್ಯಾಡ ಬ್ಯಾಡ ಅನ್ಬೇಡ.
ಇದು ಹಂಗೆ ಬೌ ಬೌ ಅಂತ ಆಡೋದಲ್ಲಪ್ಪ, ದುಡ್ಮಿಗೆ ಒಂದು ಮಾಡ್ಕೊಂಡಿರೋದು. ಈಗ ಬೇಡ, ಬೇಕಾರ ನಾನು ನಿನಗೆ ಆಮ್ಯಾಗ ಎರಡು ರೌಂಡ್ ಆಡಿಸ್ತೇನಂತ. ಇದು ವಾಪಸ್ಸು ಚಾರ್ಜ್ ಇಡ್ಬೇಕು, ಚಾರ್ಜ್ ಇಡ್ಬೇಕು, ಆಮೇಲೆ ಕೆಲಸದವು ಅಪ್ಪಣ. ಮತ್ತು ನೀ ಗೆಳೆಯರ್ ಕೂಡ ಕರ್ಕೊಂಡು ಬೌ ಬೌ ಅಂತ ಆಡಿದೆ ಅಂದ್ರೆ ಹಾಳಾಗಿ ಹೋಗತಿ. ಈಗ ಸದ್ಯ ರೊಕ್ಕಿಲ್ಲಪ್ಪ ನನ್ನ ಕಡೆ, ಇನ್ನೊಂದು ತರುವಷ್ಟು ದೇವ್ರ ಏನಾರ ಅನುಕೂಲ ಮಾಡಿಕೊಟ್ಟ ಅಂದ್ರೆ ನಿನಗೆ ಬೊಂಗ್ ಅಂತೇಳಿ ಬೇರೆ ದಿನ ಅಂತ ತಂದು ಕೊಡ್ತೀನಿ ಆತ. ಏನು ಹಂಗೆ ಮಾಡ್ಬೇಡಪ್ಪ, ಸುಮ್ಮನಿರು.
ಓ ಎಲ್ಲ ಹಿಂಗ ಅಂತೀರಿ. ಇದು ನಂಗೆ ಬೇಕು, ನಾ ಹೊರಗೆ ಎಲ್ಲಿ ಆಡಕ್ ಕೊಡಂಗಿಲ್ಲ. ಅಯ್ಯೋ ಅಯ್ಯೋ ಹುಡುಗೇನ್ರಿ ಬೇಸರ ಮಾಡ್ಕೊಂಡು ಹೋಗುತ್ತಲ್ಲ. ಆಮ್ಯಾಗ ರೀ ಅವಂಗ ತಿಳಿಯಂಗಿಲ್ಲ. ಈಗ ಅವ್ನು ಕೊಟ್ಟು ನಿಂತ್ರ ಮತ್ತೆ ನಮ್ಮ ಕೆಲಸ ಆಗೋದಿಲ್ಲ. ಆಮ್ಯಾಗ ಒಂದು ನಾಲ್ಕು ರೌಂಡ್ ಇಲ್ಲೇ ಆಡಿಸ್ರಿ, ಅವ್ನು ಕೊಟ್ಟು ಆಡಿಸ್ರಿ, ದಿನ ಇಷ್ಟ ಆಡಿಸ್ತೇನಪ್ಪ ಅಂತ ಹೇಳ್ರಿ. ಅಲ್ಲ ಇದನ್ನ ಬಸ್ನೇ ಇಟ್ಕೊಂಡ್ ತೊಗೊಂಬಂದ್ರೆ
ದೊಡ್ಡ ಪಜಿತೀವ ಮರ ಅತ್ತಾಗ ಆ ಬಸ್ಸಿಂದ ಇದ್ರ ಟಾಪಿನ ಮ್ಯಾಗ ಹತ್ತಿ ಇಡೋ ಅಷ್ಟೊತ್ತಿಗೆ ಹಣ ಎತ್ತೋತು. ಅವ ಏನಣ್ಣ ಇದನ್ನ ದಿನ ತರ್ತೀಯನೋ ಅಂತ ಅವ ಬೈಯಾಕತ್ತಾನ. ನೋಡಂತ ತಡಿಪ, ಒಂದು 4 ದಿನ ಒಂಚೂರು ಏನಾರ ಒಂದು ವ್ಯವಸ್ಥೆ ಮಾಡ್ತೇನೆ ಅದಕ್ಕಂತ ಹೇಳೇನಿ. ಆದ್ರೆ ಇವತ್ತು ವ್ಯಾಪಾರ ಬರೀ 500 ಆತ್ಲಿ. ಅದ್ರಾಗ ಅವ ಮುಂದೆ ಅವ ಭಾಳ ಮಂದಿ ಹಚ್ಕೊಂಡಾನ, ಅವನ ಕಡೆನೂ ಹೋಗ್ತಾರೆ ಎಲ್ಲರೂ.
ರೀ ದಿನಾ ಮಠಕ್ಕೆ ಬಂದವರೇ ಬರ್ತಿರ್ತಾರಂತ ಮಾಡಿರ್ನ. ಒಬ್ಬೊಬ್ರು ಸೋಮವಾರ ಬರ್ತಾರ, ಶುಕ್ರವಾರಕ್ಕೊಮ್ಮೆ ಒಬ್ರು ಬರ್ತಾರ, ಗುರುವಾರ ಬರ್ತಾರ, ಮಂಗಳವಾರ ಬರ್ತಾರ. ದಿನ ಮಠಕ್ಕೆ ಬರಲ್ಲ ಒಬ್ರೇ. ಬೇರೆ ಬೇರೆ ಬೇರೆದವ್ರು ಬರ್ತಾರ. ಒಬ್ಬೊಬ್ರು ವಾರಕ್ಕೊಮ್ಮೆ ಹೋಗೋ ಪದ್ಧತಿ ಇಟ್ಕೊಂಡಿರ್ತಾರ ಗೊತ್ತನ? ಅಯ್ಯೋ ಈಕಿ ಹೇಳಿಲ್ಲ, ಹಂಗೆ ಮಾಡ್ರಿ ನೀವು. ಅದಕ್ಕೆ ಬಲೂನ್ ಗಿಲೂನ್ ಎಲ್ಲ ಕಟ್ಟಿ ಡೆಕೋರೇಟ್ ಮಾಡೋಣಂತ ಚಂದಾಗಿ ಚಂದಾಗಿ ಡೆಕೋರೇಟ್ ಮಾಡಿದ್ವಿ ಅಂದ್ರೆ ಜಜ್ಜನಕ ಜನ ರೀ. ಏನಂತೀರಿ? 500 ರೂಪಾಯಿ ಏನು ಕಡಿಮೆ ಆತನ? ತಗೋರಿ, ದೇವ್ರ ಮುಂದೆ ಇಡ್ರಿ. ನಾ ಕೈಕಲ್ ಮಕ್ಕ ತಕೊಂಬಂದು ದೀಪ ಹಚ್ತೇನೆ ದೇವ್ರಿಗೆ. ಹೆಂಗ ದೇವ್ರ ಒಂದು ಒಳ್ಳೆ ಆಶೀರ್ವಾದ ಮಾಡಿದ್ನಂದ್ರೆ ಸಾಕು. ದಿನ 500 ಆತಂದ್ರು ಅಲ್ರಿ, ಏನು ಕಡಿಮೆ ಆತನ್ರಿ? ದಿನ 500 ಆದರೂ 5 31 ದಿನಕ್ಕಂದ್ರೆ 15,500 ಆಕತಿ. 30 ದಿನಕ್ಕಾದ್ರೆ 15,000 ಆಕತಿ. ನೀವು ಅಲ್ಲೆಲ್ಲೇ ವಾಚ್ಮನ್ ಡ್ಯೂಟಿ ಮಾಡಕ್ಕೆ ಹೋಗಿ ನಿದ್ದಿಗೆಟ್ಟು ದುಡಿದ್ರು 10,000 ಕೈಗೆ ಬರ್ತಿತ್ತು ಅಷ್ಟೇ. ಏನೋ ಒಂದು ದೇವ್ರ ಅವಕಾಶ ಕೊಟ್ಟನ ಆಗುದಿಲ್ಲ ಒಳ್ಳೇದಕ್ಕಂತಾರಲ್ಲ, ಅದೇನು ಸುಳ್ಳಲ್ಲ. ಏನು ಅಲ್ಲಿ ಕೆಲಸ ಬಿಟ್ರಿ ಇಲ್ಲಿ ಇಂಥ ಕೆಲಸ ಶುರುವಾಗೈತಿ. ಕೊಡೋರ್ದು ಬೇಕಾದಷ್ಟು ಸಾಲ ಸಂಧಿ ಅದಾವು, ಕೊಡಾಕು ಬರ್ತೈತಿ, ನಮ್ಗೆ ಕೈಯಾಗ ರೊಕ್ಕನೂ ಉಳಿತೈತಿ. ಏನ?
ಆತು, ಹಂಗ ಆಗ್ಲಿ.
ಅಕ್ಕ, ಪಟ್ ಅಂತ ತಯಾರಾಗ. ನಿನ್ನ ಶಾಪಿಗೆ ಬಿಡ್ತೀನಿ. ಇವತ್ತು ಫಸ್ಟ್ ಟೈಮ್ ಓಪನಿಂಗ್ ಆಗತೈತಿ. ದೇವ್ರ ಪೂಜೆ ಮಾಡಿ ಸೀದಾ ಮಠಕ್ಕೆ ಹೋಗಿ ನಮಸ್ಕಾರ ಮಾಡ್ಕೊಂಡು ಏನು ನಿನ್ನ ಅಂಗಡಿಗೆ ಹೋಗುವಂತ. ಎಲ್ಲ ಕ್ಲೀನ್ ಮಾಡ್ಸೈತಿ, ಬಂದು ಆಳೆಲ್ಲ ಮಾಡಿ ಹೋಗ್ಯಾರ, ಚಾವಿನೂ ಕೊಟ್ಟು ಹೋಗ್ಯಾರ, ಎಲ್ಲ ಕ್ಲೀನ್ ಆಗೈತೆ ನೋಡು. ಅವು ಹಳೆ ಸ್ಟಾಕೆ ಎಲ್ಲ ಅದಾವ ಈಗ, ಅವು ಖಾಲಿ ಆಗಲಿ ಹೊಸ ತರಿಸ್ಕೊಳ್ಳುವಂತೆ.
ಸಾಕು ಸಾಕು, ಈಗ ಅವು ಖಾಲಿ ಆಗ್ಬೇಕು ಮೊದಲು. ಅವು ಖಾಲಿ ಆದ್ಮೇಲೆ ಮುಂದೆ ನೋಡ್ಬೇಕು. ಈಗ ಏನು ಹೋದ ತಕ್ಷಣ ಗಿರಾಕಿ ಬರ್ತಾವ ಇಲ್ಲ ಯಾರಿಗೆ ಗೊತ್ತು.
ಅದು ಆಮ್ಯಾಗಿನ ಮತ್ತೆ ಪಟ್ಟದ್ ಹೋಗಿ ನೀನು ಪಟ್ಟ ತಯಾರಾಗು.
ಕೂಸಿನ ನಾನು ಬರ್ತೇನೆ ನಡ್ಯವ. ಕೂಸಿನ ತೊಗೊಂಡು ನಾನು ಶಾಪ್ನಾಗ ಇರ್ತೇನೆ. ಅಕಸ್ಮಾತ್ ಯಾರ ಗಿರಾಕಿ ಬಂದ್ರೆ ನೀ ಕೊಡ್ತಿರ್ತೀಯಲ್ಲ, ಉಳ್ಕಾದೊತ್ನಾಗ ಬೇಕಾದ್ರೆ ಊಟ ಆಡಿಸ್ಕೊಂತ ಹಾಲು ಗಿಲ್ ಕುಡಿಸ್ಕೊಂತ ಕರ್ಕೊಂಡ್ರಾತ್. ಇನ್ಮ್ಯಾಗ ದಿನ ನಾನು ಬರ್ತೇನೆ, ನಂಗೆ ಮನ್ಯಾಗಿದ್ದು ಬೇಜಾರಾಕೈತಿ ಅಲ್ಲವಾ. ಈಗ ಸದ್ಯಕ್ಕೆ ಪಾರ್ವತಿ ಮನ್ಯಾಗ ಅದಾಳ. ಪಾರ್ವತಿ ನಾನು ಹೋಗ್ತೇವೆ ತಗೋ. ನೀ ಮನ್ಯಾಗ ಆರಾಮ ರೆಸ್ಟ್ ಮಾಡವ, ಅತ್ತಿನೂ ಮನ್ಯಾಗ ಅದಾಳ. ಮತ್ತು ನೀ ಬಂದೆ ಅಂದ್ರೆ ಅತ್ತಿ ಒದರಾಡ್ತಾಳ. ಪಾರ್ವತಿ ಒಬ್ಬಾಕಿ ಅತ್ತಿ ಕುಟಿ ಏನಂತ ಮಾತಾಡ್ಬೇಕು ಅದಕ್ಕೆ. ಹೌದವ, ಅದು ಕರೆ ಅನ್ನ. ನಿಮ್ಮ ಅತ್ತಿ ಇಲ್ಲ ಅಂದಿದ್ರೆ ಬರಾಕ್ ಬರ್ತಿತ್ತು. ಹೌದು, ಹ್ಞೂ ಸರಿ. ಹಾಂ ಹಾಂ, ಹಂಗಾರೆ ನೀವಿಬ್ರು ಹೋರಿ. ಅರವಿಂದ್ ಬಿಟ್ಟು ಹೊಕ್ಕ ನಿಮ್ಮನ್ನ ಖುಷಿನ ಕರ್ಕೊ ನೋಡ. ಏನು ಯಾಕಂದ್ರೆ ಸಣ್ಣದೈತ್ವಾ, ಇಲ್ಲೇ ಇಟ್ಕೊಂಡು ಕುಂದ್ರಾಕು ಬರಂಗಿಲ್ಲ. ಬಾಟ್ಲಿ ಹಾಲು ಅಷ್ಟು ಚಲೋನೂ ಅಲ್ಲ. ಹೇಳಿದ್ರೆ ಮತ್ತೆ ಈಗ ದುಡಿತೇನೆ ಅನ್ನೋ ಹಂಗೆ ನೀ ಮಾಡಾಕತ್ತಿ. ಸರಿ ಸರಿ ಅರವಿಂದ, ಅರ್ಬಿ ಹಾಕೊಂಬರ್ತೀನಿ. ನಾನಂತೂ ರೆಡಿನೇ ಅದೇನಿ. ಶಪ್ಪ ಅರವಿಂದ, ನಿನ್ನೆ ಆಕಿ ಯಾಕೆ ಗೆಳತಿ ಬಂದಿದ್ಲಪ್ಪ. ಆಕಿ ಮನ್ಯಾಗ ಇವ್ರ ಅತ್ತಿ ಆಕಿ ಗಂಡ ಹೋಗಿ ಬಾಡಿಗೆ ಅದಾರಂತ, ಕೈಯಾಗ ಕೆಲಸ ಇಲ್ಲ ಅಂತ ಕೆಲಸ ಹುಡುಕ್ಯಾಡಕತ್ತಾನಂತ, ಇನ್ನೂ ಮದ್ವೆನೇ ಆಗಿಲ್ಲ ಅಂತ ಹೇಳ್ಕೊಂಡಾರಂತ.
ಅಯ್ಯೋ ಅವ್ವ, ಬಾಡಿಗೆ ಮನೆ ಸಿಗಲ್ಲಲ್ವೇ? ಹಂಗಾಗಿ ಮದುವೆ ಆಗಿತ್ತಂದ್ರೆ ಏನ್ ತಿಲ್ಲದಳ, ಯಾಕೆ ಬಂದಿಲ್ಲ, ಎಲ್ಲಿ ಹೋಗ್ಯಾಳ ಅಂತಾರ. ಹೆರಿಗೆಗೆ ಹೋಗ್ಯಾಳ ಅಂದ್ರೆ ಎಷ್ಟು ದಿನ ಹೋಗ್ಯಾಳ, ಇನ್ನೂ ಬಂದಿಲ್ಲಲ್ಲ ಅಂತ ಕೇಳ್ತಾರ. ಮದ್ವೆನೇ ಆಗಿಲ್ಲ ಅಂದ್ರೆ ಚಿಂತಿಲ್ಲ ಅಂತೇಳಿ ಏನಾರ ಹಂಗೆ ಹೇಳಿರ್ಬೇಕು.
ಹಂಗ ಐತಿ ಹಕೀಕತ್. ಅವ್ವ ಹೋಗ್ಬರ್ತೇವಿ. ಹಾಂ ಆಯ್ತವ, ಹೋಗ್ಬರ್ರಿ. ಹೋಗ ಪಾರ್ವತಿ. ಮನ್ಯಾಗ ಒಬೇಕಿ ಬಣ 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 ಅನ್ನಂಗೆ ಕುಂದ್ರಬೇಕು. ಅಲ್ಲ, ಈಕಿ ನಮ್ಮ ಅತ್ತಿಗೆಮ್ಮ ಬಂದು ಎಷ್ಟು ದಿನ ಆತು, ಇನ್ನು ಮಗನ ಮನೆಗೆ ವಾಪಸ್ ಹೊಕ್ಕನಿ ಅನ್ನೋ ಸುದ್ದಿನೇ ಇಲ್ಲಲ್ಲ, ಇಲ್ಲೇ ಅದಾಳ. ಏನು ಇಲ್ಲೇ ಇರ್ಬೇಕಂತ ತೀರ್ಮಾನ ಮಾಡಿ ಹಿಡ್ಕೊಂಡಾಳ ಏನೋ ಯಾರಿಗೆ ಗೊತ್ತು. ಹೋಗಂತ ನಾವರ ಹೆಂಗೆ ಬಾಯ್ ಬಿಟ್ಟು ಹೇಳೋದು? ಮತ್ತೆ ಮಾತಾಡಕ್ಕೆ ಬಂದ್ಲಂದ್ರೆ ತಲೆ ಹಿಡಿಸ್ತಾಳ. ಒಂಚೂರು ಇಲ್ಲೇ ಕಣ್ಣು ಮುಚ್ಕೊಂಡು ಮಕ್ಕೊಂತೀನಿ.